ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆಗೆ ಸರ್ಕಾರದಿಂದ 2-2 ಸಾವಿರ ರೂಪಾಯಿ ಹಾಕೊಂಡು ಬರ್ತಂಥ ಯೋಜನೆ. ಫ್ರೆಂಡ್, ದಸರಾ ಹಬ್ಬ ಪ್ರಯುಕ್ತ ಇನ್ನು ಸುಮಾರು 3 ಕಂತಿನ ಹಣ ಸರ್ಕಾರ ಬಿಡುಗಡೆ ಮಾಡಬೇಕಾಗುತ್ತೆ. 21, 22, 23ನೇ ಕಂತಿನ ಹಣ ಸರ್ಕಾರ ಬಿಡುಗಡೆ ಮಾಡಬೇಕಾಗುತ್ತೆ. 6000 ರೂಪಾಯಿ ಹಣ ಇಲ್ಲಿ ಸರ್ಕಾರದವರು ಈಗ ಹಾಕಬೇಕಾಗುತ್ತೆ. ಫ್ರೆಂಡ್, ಈಗ ಗೌರಿ ಹಬ್ಬದಲ್ಲಿ ಎಲ್ಲ ಮಹಿಳೆಯರು ಕಾಯ್ತಾಯಿದ್ರು, ಸರ್ಕಾರ ನಮಗೆ ಹಣ ಹಾಕ್ತಾರೆ ಒಂದು 4000 ರೂಪಾಯಿನಾದರೂ ಅಂತ. ಅದು ಹುಸಿ ಆಯಿತು. ಫ್ರೆಂಡ್, ಇಲ್ಲಿ ಗೌರಿ ಹಬ್ಬಕ್ಕೂ ಸಹ ಮಹಿಳೆಯರು ನಿರಾಸೆ ಆಯಿತು. ನಿಜವಾಗ್ಲೂ ಎಲ್ಲ ಸರ್ಕಾರದ ಇದು ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಾಕಿ ಹಾಕ್ತಾರೆ ಹಬ್ಬಕ್ಕೆ ಅಂತ ಕಾಯ್ಕೊಂಡಿರುವಂಥ ಮಹಿಳೆಯರಿಗೆ ಬಿದ್ದು ಸಾಕಾಯಿತು. ಇಲ್ಲಿ ಸರ್ಕಾರ ಹಣ ಬಿಡುಗಡೆ ಮಾಡಿಲ್ಲ ಮಹಿಳೆಯರಿಗೆ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ವರಲಕ್ಷ್ಮಿ ಹಬ್ಬಕ್ಕೆ ಮಾತ್ರ 3 ಕಂತಿನ ಹಣದಲ್ಲಿ ಕೇವಲ ಒಂದು ಕಂತಿನ ಹಣ ಬಿಡುಗಡೆ ಮಾಡ್ತು. ವರಲಕ್ಷ್ಮಿ ಹಬ್ಬ ಟೈಮಲ್ಲಿ ಒಂದು ಕಂತಿನ ಹಣ ಮಾತ್ರ ಇಲ್ಲಿ ಬಿಡುಗಡೆ ಆಯಿತು. ಗೌರಿ ಹಬ್ಬಕ್ಕೂ ಸಹ ಇಲ್ಲಿ ಹಣ ಬಿಡುಗಡೆ ಆಗಲಿಲ್ಲ. ಸರ್ಕಾರದಿಂದ ಏನಾರ ಕೇಳಿದ್ರೆ, ಇದ್ರ ಬಗ್ಗೆ ಮಾಹಿತಿ ಕೇಳಿದಾಗ, ಖಂಡಿತವಾಗಿ ಹಣದ ಸಮಸ್ಯೆ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳೋ ಮಾತು, ಖಂಡಿತವಾಗಿ ಇದು ಹಣದ ಸಮಸ್ಯೆ ಇಲ್ಲ, ಹಣ ನಮಗೆ ಮುಖ್ಯಮಂತ್ರಿ ಅವರು ಹಣ ಕೊಟ್ಟಿದ್ದಾರೆ, ಇದು ಹಣ ಸಮಸ್ಯೆ ಇಲ್ಲ, ಇದು ತಾಂತ್ರಿಕ ಸಮಸ್ಯೆ ಇದೆ, ಹಾಗಾಗಿ ಪುಷ್ ಮಾಡೋಕ್ಕಾಗ್ತಾಯಿಲ್ಲ, ನಾವು DBT push ಮಾಡೋಕ್ಕಾಗ್ತಿಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂತ ಇದೇ ಅವರು ಹೇಳ್ಕೊಂಡು ಬರ್ತಾ ಇರೋದು. ಈ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ತಡ ಆದಾಗೆಲ್ಲ ಇದೇ ಅವರು ಮಾತುಗಳು ಆಡ್ತಾ ಇದ್ದಾರೆ. ಖಂಡಿತವಾಗಿ ಇದು ಸಮಸ್ಯೆ ಅಂತೂ ಇದ್ದೇ ಇರುತ್ತೆ. ನೋಡಿ, ನೀವು ಕಾರ್ಯರೂಪಕ್ಕೆ ತಂದಿರೋ ಯೋಜನೆ, ಸರ್ಕಾರದಿಂದ ತಂದಿರುವಂತಹ ಕಾರ್ಯರೂಪಕ್ಕೆ ಯೋಜನೆ, ಇದು ಉತ್ತಮವಾದ ಯೋಜನೆ ಅಂತಲೇ ಹೇಳ್ಬೋದು ಮಹಿಳೆಯರಿಗೆ. ಏಕೆಂದರೆ ಈ ಮಕ್ಕಳುಗಳಿಗೆ ವಿದ್ಯಾಭ್ಯಾಸ ಖರ್ಚಿಗಾಗಲಿ ಅಥವಾ ವಯಸ್ಸಾದಂತಹ ಮಹಿಳೆಯರು ವೃದ್ಧಾಪ್ಯರಿಗೆ ಅವ್ರಿಗೆ ಅನುಕೂಲ ಆಗೋಂಥ ಮೆಡಿಸನ್ಗೆ ಆಗಲಿ, ಅವರ ಜೀವನಾಂಶಕ್ಕೆ ಆಗಲಿ, ಈ ಕಾರ್ಯರೂಪ ತಂದಿರೋದು ಮಹಿಳೆಯರಿಗೆ ಆಗಲಿ ಪ್ರಥಮವಾಗಿ ಸರ್ಕಾರಕ್ಕೆ thanks ಹೇಳಬೇಕು. ಆದರೆ ನೀವು ಇದನ್ನ ಕರೆಕ್ಟಾಗಿ ಕಾರ್ಯರೂಪಕ್ಕೆ ಸರ್ಕಾರದವರು ಕಾಣ್ತಾ ಇಲ್ಲ. ಆ 3 ತಿಂಗಳಿಗೋ 4 ತಿಂಗಳಿಗೋ ಈ TV ಮಾಧ್ಯಮದವರು, ವಿರೋಧ ಪಕ್ಷದವರು ಚೂರು ಗಲಾಟೆ ಮಾಡಿದಾಗ ಒಂದು 2000 ರೂಪಾಯಿ ಖಾತೆಗಳಿಗೆ ಹಾಕ್ತಾರೆ. ತದನಂತರ ಮತ್ತೆ ಮಾಮೂಲಿ 3 ತಿಂಗಳು 4 ತಿಂಗಳು ಹಾಕಲ್ಲ. ಅಂದರೆ ಮತ್ತೆ ಅದು ಪ್ರಾರಂಭ ಆದಾಗ ಮತ್ತೆ 2000 ರೂಪಾಯಿ ಹಾಕ್ತಾರೆ. ಈಗ ನಿಜವಾಗ್ಲೂ ದಸರಾ ಹಬ್ಬಕ್ಕೆ ಈಗ ಸರ್ಕಾರದವರು ಹಣ ಬಿಡುಗಡೆ ಮಾಡ್ತಾರಾ? ಇಲ್ಲಿ ಪ್ರಶ್ನೆ, ಎಷ್ಟು ಪ್ರಶ್ನೆ ಆಗಿದೆ. ಆ ಮಹಿಳೆಯರಿಗೂ ಇದು ಡೌಟ್ ಆಗಿದೆ, ಇವರು ಯಾಕೋ ಹಾಕಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಈಗ ಸರ್ಕಾರ ದೂರುಗಳು ಜಾಸ್ತಿ ಬರ್ತಾಯಿದೆ ಮಹಿಳೆಯರ ಕಡೆಯಿಂದ. ಈಗ ನೀವು ಯಾವುದೇ ಒಂದು ಹಳ್ಳಿಗೆ ಹೋಗಿ, ಯಾವುದೇ ಒಂದು ಸಿಟಿಯಲ್ಲಿ ಹೋಗಿ, ಗೃಹಲಕ್ಷ್ಮಿ ಹಣ ಬಂತಾ ಅಂತ ಮಹಿಳೆಯರು ಕೇಳಿದವರು ಜಾಸ್ತಿ ಆಗಿರ್ತಾರೆ. ಬಂದಿಲ್ಲ ಅಂದಾಗ ಬೇಜಾರು ಮಾಡ್ಕೊಳ್ಳೋ ಸಾಕಷ್ಟು ಜನ ಇರ್ತಾರೆ. ಈಗ ಈಗಲೂ ಸಹ ದಸರಾ ಹಬ್ಬಕ್ಕೆ ಹಾಕ್ತಾರಂತೆ ಅಂತಲೇ ನ್ಯೂಸ್ ಬರ್ತಾಯಿದೆ. ಸರ್ಕಾರದ ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ ಏನು ಮಹಿಳೆಯರ ಖಾತೆಗೆ 2000 ರೂಪಾಯಿ ಹಣ ಅಂತೀರ, ದಸರಾ ಹಬ್ಬಕ್ಕೆ ಖಂಡಿತವಾಗಿ 4000 ರೂಪಾಯಿ ಹಣ ನಾವು ಹಾಕ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಮಾಹಿತಿ ಪ್ರಕಾರ ನಾವು ಎರಡು ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಹಬ್ಬದೊಳಗೆ ಅಂತ ಮಾಹಿತಿ ಬರ್ತಾಯಿದೆ. ಕಾದು ನೋಡಬೇಕು, ಯಾಕೆಂದರೆ ಲಾಸ್ಟ್ ನೆಕ್ಸ್ಟು ತಾಂತ್ರಿಕ ದೋಷ, DBT push ಆಯ್ತಿಲ್ಲ ಅಂದರೂ ಹೇಳಿದ್ರು ಹೇಳ್ಬೋದು. ಹಾಗಾಗಿ 4 ತಿಂಗಳ ಹಣ ಖಂಡಿತವಾಗಿ ಇದು ಒಂದೇ ಬರುತ್ತೆ ಅಂತಲೇ ತಿಳಿಸ್ತಾ ಇದ್ದಾರೆ. ಎರಡು ಕಂತು, ಮೊದಲಿಗೆ 2000 ರೂಪಾಯಿ, ನಂತರ 2000 ರೂಪಾಯಿ, ಟೋಟಲ್ಲು 4000 ರೂಪಾಯಿ ಹಣ ಖಾತೆಗಳಿಗೆ ಜಮೆ ಮಾಡ್ತೀವಿ. ಇನ್ನು ಮಿಕ್ಕಿರೋ ಒಂದು ತಿಂಗಳ ಹಣ ನೆಕ್ಸ್ಟು ಹಾಕ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಟೋಟಲಾಗಿ 3 ತಿಂಗಳು ಹಣ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ಲಿ 2 ತಿಂಗಳು ಗ್ಯಾರಂಟಿ ಇಟ್ಕೋಬೋದು. ಕಾದು ನೋಡಬೇಕು, ಇನ್ನೇನು 15ರ ಮೇಲೆ ಹಣ ಬಿಡುಗಡೆ ಆಗ್ಬೋದು ಅಂತಲೇ ಮಾಹಿತಿ ಬರ್ತಾಯಿದೆ. ಹಬ್ಬದೊಳಗೆ ಒಟ್ಟಿನಲ್ಲಿ ಮಹಿಳೆಯರ ಖಾತೆಗೆ ಹತ್ತತ್ರ 4000ದಿಂದ 6000 ರೂಪಾಯಿ ಬೀಳುವ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಗೃಹಲಕ್ಷ್ಮಿ ಯೋಜನೆ ಸರ್ಕಾರದಿಂದಲೇ ಇದು ತೀರ್ಮಾನ ಆಗಿದೆ. ಸದ್ಯದಲ್ಲೇ ಹಣ ಬಿಡುಗಡೆ ಮಾಡ್ತೀವಿ, ಈ ಎಲ್ಲ ಎಲ್ಲ ಮಹಿಳೆಯರ ಖಾತೆಗೆ ಹಣ ನಾವು ಹಾಕ್ತೀವಿ ಅಂತ ಸ್ಪಷ್ಟವಾಗಿ ತಿಳಿಸಿದೆ.